ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ ನೋಡಿ, ನಮ್ಮ ಮನೇಲಿ ಮೀನು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಮೀನು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು ಸಂಡೇ. ಮತ್ತು ಮೀನು ಫ್ರೈ ಮಾಡೋಣ. ಬಾಂಗಡೆ ಮೀನು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆಲ್ಲ ಈ ಥರ ತಯಾರು ಮಾಡಿಟ್ಕೊಂಡಿದ್ದೀನಿ. ಒಂದು 3ರಿಂದ 4 ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಸ್ವಲ್ಪ, ಹಸಿ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ, ಇದು ಈರುಳ್ಳಿ, ಒಂದೇ ಒಂದು ಟೊಮೊಟೊ, ಸ್ವಲ್ಪ ಇದು ಸ್ವಲ್ಪ ಜೀರಿಗೆ, ಸಾಸಿವೆ, ಸ್ವಲ್ಪ ಮೆಂತ್ಯ ಕಾಳು ಹಾಕ್ಬೇಕು ಇದಕ್ಕೆ. ಮೆಂತ್ಯ ಕಾಳು ಹಾಕಿದ್ರೆ ಇನ್ನೂ ಚೂರು ರುಚಿಯಾಗಿರುತ್ತೆ ಅಂತ ಸ್ವಲ್ಪ ಮೆಂತ್ಯ ಕಾಳು. ಇದನ್ನು ಹುರ್ಕೋಬೇಕು. ಯಾವ ಥರ ಹುರಿಯೋದು ಅಂತಂದರೆ, ನಾವು ಜೀರಿಗೆ ಜಾಸ್ತಿ ಬಳಸೋದು ಮೀನು ಸಾರಿಗೆ. ಜೀರಿಗೆ ಬಳಸಿದ್ರೇ ಚೆನ್ನಾಗಿರುತ್ತೆ ಅಂತಲೇ ಹೇಳೋದು. ಜೀರಿಗೆ ನೋಡಿ, 1ರಿಂದ 2 ಸ್ಪೂನಷ್ಟು ಜೀರಿಗೆ, ಒಂಚೂರು ಚೂರು ಸಾಸಿವೆ ಹಾಕ್ತಾಯಿದ್ದೀನಿ ಈಗಲೇ. ಆಮೇಲೆ ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹಾಕೋಬೇಕು ಮೆಂತ್ಯಕಾಳು, ಜಾಸ್ತಿ ಬೇಡ. ಒಂದು ನೋಡಿ, ಒಂದು 20ರಿಂದ 25 ಕಾಳು ಇರ್ತಾವೆ ಅಷ್ಟೇ. ಮತ್ತು ಒಂದು ಸ್ವಲ್ಪ ಮೆಣಸು ಹಾಕ್ಕೊತಾಯಿದ್ದೀನಿ. ಮೆಣಸು ಇದು ಚೆನ್ನಾಗಿ ಹುರಿಬೇಕು. ಇದಕ್ಕೆ ಧನಿಯಾ ಇದ್ದರೆ ಧನಿಯಾ ಹಾಕ್ಕೊಳ್ಳಿ, ಇಲ್ಲಪ್ಪ ಅಂದರೆ ನನ್ನ ಹತ್ರ ಪೌಡ್ರ್ ಇದೆ, ಪೌಡ್ರೇ ಹಾಕ್ಕೊತಾ ಇದ್ದೀನಿ. ಹಾಗೆ ಇದನ್ನು ಒಂದು ಸ್ವಲ್ಪ ಹುರಿಬೇಕು. ಹುರಿದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಇದರಲ್ಲೇ ಎಲ್ಲ ಮಿಕ್ಸ್ ಮಾಡಬೇಕು. ಹಾಗೆ ಒಂದು ಸ್ವಲ್ಪ ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದೊಂಥರ ಹೊಸ ರೆಸಿಪಿ ಅನ್ಕೋಬೋದು, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಈರುಳ್ಳಿ. ಮತ್ತು ಇದನ್ನು ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ. ಆಮೇಲೆ ಆಯಿಲ್ ಹಾಕೋಣ ಸ್ವಲ್ಪ. ಇದು ವೀಡಿಯೋ ನಾನೇ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ಸೆಕೆಂಡ್ ಆಗುತ್ತೆ. ಇದು ಈರುಳ್ಳಿನ ಚೆನ್ನಾಗಿ ಹುರಿಬೇಕು ಸ್ವಲ್ಪ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದು ಚೆನ್ನಾಗಿ ಹುರಿಯೋಣ. ಹುರಿದು ಕೊಬ್ಬರಿನೂ ಹಾಕ್ತಾಯಿದ್ದೀನಿ ನಾನು ಹೀಗೆ. ಹುರಿದು ಮಾಡೋದ್ರಲ್ಲೇ ಚೆನ್ನಾಗಿರುತ್ತೆ ನೋಡಿ. ಹಸಿ ಶುಂಠಿ ಕೊಬ್ಬರಿ ಎರಡೂ ಹಾಕ್ತಾಯಿದ್ದೀನಿ. ಇದು ಫುಲ್ ಹುರಿಯೋಣ. ನಾನು ಚೆನ್ನಾಗಿ ತೊಳೆದು ನಾನು ಎಲ್ಲ ಅವರೇ ಕಟ್ ಮಾಡಿ ಕೊಟ್ಟಿದ್ದರು ನೋಡಿ. ಎಲ್ಲ ಫುಲ್ ಫ್ರೆಶ್ ಮೀನಿದು. ಹಾಗಾಗಿ ಬಾಂಗ್ಡ ಎಲ್ಲ ಫುಲ್ ತೊಳೆದು ಹಿಟ್ಟಾಕಿ ಉಪ್ಪಾಕಿ ತೊಳೆದು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದು ಫ್ರೈ ಮಾಡೋಣ ಅಂತ ಜೊತೆ ಮಾಡಿಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸಾಂಬಾರಿಂದ ಏನೂ ತಿನ್ನಲ್ಲ ಜಾಸ್ತಿ, ಅದಕ್ಕೋಸ್ಕರ ಇದು ಸಾಂಬಾರಿಗಂತ ಒಂದು 4 ಮೀನು ಸಾಂಬಾರಿಗಂತ ಇಟ್ಕೊಂಡಿದ್ದೀನಿ. ಇದಕ್ಕೆ ಫ್ರೈಗೂ ನಾನು ಯಾವ ಯಾವ ಐಟಮ್ ಹಾಕ್ತೀನಿ, ಹೇಗೆ ಫ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಈಗ ಇದೆ ನೋಡಿ, ಇದು ಫುಲ್ ಹುರಿಬೇಕಿದು. ಇದು ಉರಿತಾ ಉರಿತಾ ಈಗ ಟ್ರಾನ್ಸ್ಫಾರ್ಮ್ ಬರ್ತಾ ಇದೆ ಈರುಳ್ಳಿ ಎಲ್ಲ. ಆಮೇಲೆ ನಾನು ಒಂದೇ ಒಂದು ಟೊಮೊಟೊ ಹಾಕ್ಕೊತಿದ್ದೀನಿ. ಇದು ನಾಟಿ ಟೊಮೊಟೊ, ಫುಲ್ ಹುಳಿ ಇರುತ್ತೆ. ಆದ್ರೂ ಹುಳಿ ಇದ್ರೂ ಆಲ್ಮೋಸ್ಟ್ ಎಲ್ಲರೂ ಹುಣಸೆಹಣ್ಣು ಹಾಕ್ಲಾರ್ದೆ ಮೀನು ಸಾಂಬಾರು ಮಾಡೋದೇ ಇಲ್ಲ. ನಾನು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ ಈಗ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಬಿಸಿ ಮಾಡ್ಕೋಬೇಕು. ಮಾಡ್ಕೊಂಡು ಇದಕ್ಕೆ ಇನ್ನು ಪೌಡರ್ ಅದೆಲ್ಲ ಹಾಕ್ಕೋಬೇಕು. ಹಾಕ್ಕೊತೀನಿ ಈಗ ಧನಿಯಾ ಪೌಡರು, ಹಾಗೆ ಒಂದೇ ಒಂದು ಚಕ್ಕೆ ಲವಂಗ ಹಾಕ್ಕೋಬೇಕು. ಈಗ ಹುರಿಯೋದ್ರಾಗನೇ ಹಾಕಿಬಿಡ್ತೀನಿ ನಾನು. ಒಂದು ಚಿಕ್ಕದು ಏಲಕ್ಕಿ, ಒಂದೆರಡು ಚಿಕ್ಕ ಚಿಕ್ಕ ಚಕ್ಕೆ ಹಾಕಿದ್ದೀನಿ. ಇದಾಯಿತು. ಇದನ್ನು ಲೋ ಫ್ಲೇಮಲ್ಲಿ ಹುರ್ದು ಆಯಿತು. ಇದನ್ನು ಸ್ವಲ್ಪ ರುಬ್ಕೋಬೇಕು. ಇದು ತಣ್ಣಗಾಗಲಿ ರುಬ್ಬೋಣ.
ಈಗ ಫ್ರೈಗೆ ನಾನು ಏನೇನು ಹಾಕೊತಾ ಇದ್ದೀನಿ ಅಂತಂದರೆ, ಈಗ ಖಾರ ಎಷ್ಟು ತಿಂತೀರಾ, ಎಷ್ಟು ಜನ, ಎಷ್ಟು ಮೀನ ಫ್ರೈ ಮಾಡ್ತೀರಾ ಅನ್ನೋದ್ರ ಮೇಲೆ. ಇದಕ್ಕೆ ನಾನು ಆಲ್ರೆಡಿ ಉಪ್ಪು ಮತ್ತು ಖಾರ ಪುಡಿ ಮಿಕ್ಸ್ ಇರೋದು. ಇದು ಖಾರ ಪುಡಿಗೆ ಉಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ವಿಷ ಆಗಲ್ಲ, ಮತ್ತು ಖಾರ ಪುಡಿ ಚೆನ್ನಾಗಿ ಟೇಸ್ಟಿ ಕೊಡುತ್ತೆ. ಆ ಕಾರಣಕ್ಕೆ ಉಪ್ಪು ಸೇರಿಸಿಡಬೇಕು. ಆಲ್ರೆಡಿ ನಾವು ಉಪ್ಪು ಸೇರಿಸಿಟ್ಟಿದ್ದೀನಿ. ಒಂಚೂರು ಈ ಟೇಬಲ್ ಸ್ಪೂನಲ್ಲಿ 1 ಟೇಬಲ್ ಸ್ಪೂನ್ ಹಾಕಿ ನಾನು ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ, ಯಾಕಂದರೆ ಮೀನು ಜಾಸ್ತಿ ಇದಾವಂತ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ, ಇದು ಗರಂ ಮಸಾಲ. ಇದರಲ್ಲಿ ಗರಂ ಮಸಾಲದಲ್ಲಿ ಚೆನ್ನಾಗಿರುತ್ತೆ, ಟೇಸ್ಟಿ ಬರುತ್ತೆ. ಇದೊಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಪೌಡ್ರ್ ನೋಡಿ, ಧನಿಯಾ ಪೌಡ್ರು ಅದನ್ನು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹಾಗೆ ಒಂಚೂರು ಒಂದು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಆಮೇಲೆ ನೋಡಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ರುಬ್ಬಿಲ್ಲ, ಇದು ಫ್ರೆಶ್ ಆಗಿ ಈಗ ಕುಟ್ಟಿಬಿಟ್ಟು ಕುಟ್ಟಿ ನಾನು ತೆಗೆದಿಟ್ಕೊಂಡಿದ್ದೀನಿ. ಕುಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಅದು ಒಂದು ಸ್ವಲ್ಪ ಹಾಕೊತಿದ್ದೀನಿ. ಇದನ್ನು ಫುಲ್ ಇದಕ್ಕೆ ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ಸ್ವಲ್ಪ ಆಯಿಲ್ ಎಣ್ಣೆ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ಅನ್ನಿಸ್ತು, ಅದಕ್ಕೆ ಒಂಚೂರು ತೆಗೆದೆ ಅಷ್ಟೇ. ಇದು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನೋಡಿ ಇಷ್ಟು ಗಟ್ಟಿ ಆಯ್ತಲ್ಲ, ಇದಕ್ಕೆ ನಾನೀಗ ಹುಣ್ಸೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣಿನ ರಸ ಆದರೂ ಹಾಕೋಬೋದು, ನಿಂಬೆಹಣ್ಣಿನ ರಸ ಆದರೂ ಹಾಕೋಬೋದು. ನಾನು ಹುಣ್ಸೆಹಣ್ಣಿನ ರಸ ಹಾಕ್ಕೊಂಡೆ ಹುಳಿ ಇರಲಿ ಅಂತ ಮಾಡ್ತಾಯಿದ್ದೀನಿ. ನೆನೆಸಿಟ್ಟು ಹಿಂಡಿ ಇಟ್ಕೊಂಡ್ರೆ ಹುಣ್ಸೆಹಣ್ಣಿನ ರಸ. ಇದಕ್ಕೆ ನೋಡಿ ಒಂದು ಪಾಕೆಟು, ಅಂದರೆ ಇದು ಫಿಶ್ ಮಸಾಲ ಫ್ರೈ, ಇದು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದನ್ನು ಹಾಕಿದರೆ, ಸ್ವಲ್ಪ ಹಾಕಿದ್ದೀನಿ. ಹಾಗೆ ಕಾರ್ನ್ಫ್ಲವರ್ ಇದನ್ನು ಒಂದು 2-3 ಟೇಬಲಷ್ಟು ಹಾಕೋಬೇಕು. ನೀವು ಇದು ಇಲ್ಲಪ್ಪ ಅಂತಂದರೆ ಅಕ್ಕಿ ಹಿಟ್ಟು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ಇತ್ತು ಅಂತಂದು ಈಗ ಮಾಡ್ತಾಯಿದ್ದೀನಿ. ಮಸಾಲ ಫಸ್ಟೆಲ್ಲ ಮಿಕ್ಸ್ ಮಾಡ್ಕೋಬೇಕು, ಆಮೇಲೆ ಹಿಟ್ಟು ಹಾಕೋಬೇಕು. ಆವಾಗಲೇ ನಮಗೆ ಕೋಟಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈಗ ಕಲಿಸ್ತಾ ಕಲಿಸ್ತಾನೆ ವಾಸನೆ ಭಾಳ ಚೆನ್ನಾಗಿ ಬರುತ್ತಿದ್ದು. ಇದಕ್ಕೆ ನಾನು ಹುಣಸೆಹಣ್ಣಿನ ರಸನೇ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಫುಲ್ ಚೆನ್ನಾಗಿ ಕಲಿಸ್ಬೇಕು. ನೋಡಿ ಈ ಅಳತೆಗೆ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ಎಷ್ಟು ಥಿಕ್ನೆಸ್ ಆಗಿ ಬಂದಿದೆಯಲ್ಲ, ಈ ಥರ ಕಲಸಿ ಇಟ್ಕೋಬೇಕು. ಇದು ಈಗ ಇದಕ್ಕೆ ಉಪ್ಪು ನಾವು ಹಾಕಿಲ್ಲ, ಯಾಕಂದರೆ ನಾನು ಖಾರ ಪುಡಿಯಲ್ಲೇ ಉಪ್ಪು ಹಾಕಿದ್ದೆ ಆಲ್ರೆಡಿ, ಮತ್ತು ಫಿಶ್ ಮಸಾಲದಲ್ಲೂ ಉಪ್ಪು ಇರುತ್ತೆ, ಅದಕ್ಕೋಸ್ಕರ ಉಪ್ಪು ಹಾಕಿಲ್ಲ. ನಿಮಗೆ ಬೇಕಾದರೆ ಉಪ್ಪು ಹಾಕೊಳ್ಳಿ.
ನಿರ್ಮ ನೋಡಿ ಈ ಥರ ಕೋಟಿಂಗ್ ಮಾಡಬೇಕು ಫುಲ್ಲು, ಒಳಗೆ ಹೊರಗೆ ಇಲ್ಲೆಲ್ಲ. ಇದಕ್ಕೆ ಕ್ರ್ಯಾಚ್ ಮಾಡಿಸ್ಕೊಂಬರ್ಬೇಕು ಅಲ್ಲೇ, ಇಲ್ಲ ಮನೆಯಲ್ಲೇ ಮಾಡಿದರೆ ನಡೀತೈತೆ ಅಂತ ನಾನು ಅಲ್ಲೇ ಮಾಡಿಸಿದ್ದೆ. ಒಳಗೆಲ್ಲ ಹಿಂಗೆ ಫುಲ್ಲು ಮಸಾಲ ತುಂಬಬೇಕು.
ಎಲ್ಲನೂ ಮಸಾಲೆ ತುಂಬಾ ಈ ಥರ ನೋಡಿ, ಒಳಗಡೆ ಎಲ್ಲ ತುಂಬ್ಕೋಬೇಕು. ಹಿಂಗೆಲ್ಲ ತುಂಬಿಕೊಂಡ್ರೆ ಮಸಾಲೆ ಎಲ್ಲ ಹತ್ತುತ್ತೆ. ಏನಪ್ಪ ಅಂದರೆ ನಾವು ಇನ್ನೂ ಟೈಮ್ ಇದೆ ನಮಗೆ ಊಟ ಮಾಡೋಕ್ಕೆ, ಇನ್ನೂ ಟೈಮ್ ಇದೆ ಅಂತಂದರೆ ಈಗಲೇ ಒಂದು ಅರ್ಧ ಗಂಟೆ ಮುಂಚೆನೇ ಹಚ್ಚಿ ಇಟ್ಟುಬಿಟ್ರೆ ಆಮೇಲೆ ನಮಗೆ ಏನಾಗುತ್ತೆ, ಟೇಸ್ಟ್ ಬರುತ್ತೆ ತಿನ್ನೋಕ್ಕೆ. ಫ್ರೈ ಮಾಡ್ತಾಯಿದ್ರೆ ಫ್ರಿಜ್ಜಲ್ಲಿ ಇಟ್ಟರೂ ನಡೆಯುತ್ತೆ, ಹಾಗೆ ಫ್ಯಾನಿಗೆ ಇಟ್ಟರೂ ನಡೆಯುತ್ತೆ. ನೋಡಿ ಎಷ್ಟು ನೀಟಾಗಿ ಕೋಟಿಂಗ್ ಬರ್ತಾಯಿದೆ. ಇದನ್ನು ಡೀಪ್ ಫ್ರೈ ಆದರೂ ಮಾಡ್ಕೋಬೋದು, ತವಾ ಫ್ರೈ ಆದರೂ ಮಾಡ್ಕೋಬೋದು, ನಿಮಗೆ ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಇದು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇಷ್ಟು ಮಸಾಲ ಇಷ್ಟು ಮೀನಕ್ಕೆ ಸಾಕಾಗುತ್ತೆ ನೋಡಿ. ಈಗ ಇದೆಲ್ಲ ಹಚ್ಕೊತೇನೆ ನೋಡಿ, ಎಲ್ಲ ಫುಲ್ಲು ಮಸಾಲ ತುಂಬಿ ಹಾಕಿದ್ದೀನಿ. ಈ ಥರ ಮಸಾಲ ತುಂಬಿ ಸ್ವಲ್ಪ ಸ್ವಲ್ಪ ಟೈಮ್ ಇಡಬೇಕು. ಇಟ್ಟಾದಮೇಲೆ ಫುಲ್ ಮಸಾಲೆ ಎಲ್ಲ ಅಂಟ್ಕೊಂಡಾದ್ಮೇಲೆ ಫ್ರೈ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಫುಲ್ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ. ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಫ್ರೈ ಮಾಡೋಣ. ನೋಡಿ ಇದೆಲ್ಲ ತಣ್ಣಗಾಯಿತು. ಇದನ್ನು ಈಗ ರುಬ್ಕೊಂಬರೋಣ. ಇಲ್ಲಿ ಈ ಥರ ಒಂದ್ಸಲ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಗ್ರೇ ಒಂಥರ ಫಿಶ್ಶು ಅಂತಂದರೆ ಕೆಲವರು ತಿನ್ನೋಕ್ಕೆ ಇಷ್ಟಪಡಲ್ಲ, ನನಗಂತೂ ತುಂಬ ಇಷ್ಟ ಫಿಶ್ಶು ಅಂದರೆ ಅಷ್ಟು ಪಂಚಪ್ರಾಣ ನನಗೆ. ಫ್ರೈ ಆಯಿತು, ಸಾಂಬಾರಾಯಿತು, ನನಗೆ ತುಂಬ ಇಷ್ಟ ಫಿಶ್ ಫ್ರೈ ಅಂತ. ಇದಕ್ಕೆ ನೋಡಿ ಇಷ್ಟು ಹುಣ್ಸೆಹಣ್ಣಿನ ರಸನ ಮಾಡಿಟ್ಕೊಂಡಿದ್ದೆ ಒಂದು ನಿಂಬೆಹಣ್ಣಿನ ಗಾತ್ರದಲ್ಲಿ. ಹುಣ್ಸೆಹಣ್ಣಿನ ರಸನೂ ಹುಣ್ಸೆಹಣ್ಣು ಎಲ್ಲ ಹಾಕಿದ್ದೀನಿ. ಇದನ್ನು ಈಗ ನೀವು ಈಗಲೇ ನಮಗೆ ಆಮೇಲೆ ಹಾಕೋಕ್ಕಾಗಲ್ಲ ಅಂತಂದರೆ ನಾನು ಈಗಲೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ, ಹಾಗೆ ಒಂಚೂರು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಯಾವುದಕ್ಕಂದರೆ ಸ್ವಲ್ಪ ಮಸಾಲೆ ಇದ್ದರೆ ಚೆನ್ನಾಗಿರುತ್ತೆ ಅಂತಂದು ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಗೆ ನಾನು ಸ್ವಲ್ಪ ಅಂದರೆ ಸ್ವಲ್ಪ ಅಂದರೆ ಸ್ವಲ್ಪ ಅಂದರೆ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದನ್ನು ನಮ್ಮ ಪಾಪುಗೆ ಹುಷಾರಿಲ್ಲಲ್ಲ, ಅದಕ್ಕೆ ನಾನು ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಯೂಸ್ ಮಾಡ್ಕೋಬೋದು, ನಾನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೊಂಬರೋಣ ಗಂಧದ ಥರ. ನೋಡಿ ಈ ಥರ ಗಂಧದ ಥರ ರುಬ್ಕೊಂಬರ್ಬೇಕು, ಆಯಿತಾ? ಚೆನ್ನಾಗಿ ರುಬ್ಕೊಂಬರ್ಬೇಕು. ನಾನೀಗ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗಂತ. ನಾನೀಗ ಪಾತ್ರೆ ಇಟ್ಕೊಂಡಿದ್ದೀನಿ. ನಮ್ಮದು ಇದು ಹಳೆ ಪಾತ್ರೆ, ಹಳೆ ಪಾತ್ರೆಯಲ್ಲೇ ನಾನು ಮಾಡೋದು, ಇದೇ ಪಾತ್ರೆಯಲ್ಲೇ. ಆ ಕಾರಣಕ್ಕೆ ಇದೇ ಪಾತ್ರೆ ಇಟ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಮತ್ತೇನು ಬೇಡ ಇದಕ್ಕೆ. ಈಗ ಮಸಾಲ ಎಲ್ಲ ಮಿಕ್ಸ್ ಆಗಿದೆಯಲ್ಲ, ಚೆನ್ನಾಗಿರುತ್ತೆ. ಇದು ಕಾದ ತಕ್ಷಣವೇ ಈರುಳ್ಳಿ ಹಾಕ್ಬಿಡ್ಬೇಕು. ಎಣ್ಣೆ ಎಲ್ಲ ಫ್ರೈ ಆಗಿ ಈರುಳ್ಳಿ ಎಲ್ಲ ಬಿಟ್ಕೊಂಡು, ಈ ಥರ ಈರುಳ್ಳಿ ಎಲ್ಲ ಬಿಟ್ಕೊಂಡಾದ್ಮೇಲೆ ನಾನು ರುಬ್ಕೊಂಬಂದಿರೋಂಥ ಮಸಾಲೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಇದಕ್ಕೇನು ಇಲ್ಲ, ಈಗ ಉಪ್ಪು ಒಂದು ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಎಲ್ಲ ಮಸಾಲೆನ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗುತ್ತದೆ. ಸ್ವಲ್ಪ ಎಣ್ಣೆಯಲ್ಲೇ ಫುಲ್ ಫ್ರೈ ಆಗಿ ಕುದಿಬೇಕಿದು, ಎಣ್ಣೆ ಎಲ್ಲ ಬಿಟ್ಕೋಬೇಕು ಒಂದು ಸ್ವಲ್ಪ. ಆಮೇಲೆ ನೀರು ಹಾಕೋಣ, ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ಸ್ವಲ್ಪ ಕುದ್ದಿ ಎಣ್ಣೆ ಎಲ್ಲ ಬಿಟ್ಕೋಬೇಕು. ಈಗ ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಂಡ್ರೆ ಮಸಾಲ ಚೆನ್ನಾಗಿ, ಮೊದಲೇ ಎಣ್ಣೆಯಲ್ಲೇ ಬೆಂದಿರುತ್ತಲ್ಲ ಮಸಾಲೆ, ಚೆನ್ನಾಗಿರುತ್ತೆ. ನೋಡಿ ಕುದೀತಾ ಇದೆ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಸಾಲೆ ಎಲ್ಲ ಫುಲ್ಲು ಉಪ್ಪಿಗೆ ಚೆನ್ನಾಗಿ ನೋಡಿ ಎಣ್ಣೆ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಎಣ್ಣೆ ಬಿಟ್ಕೋಬೇಕು ಈಗ ಥರ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆನೂ ಬಳಸೋದಿಲ್ಲ ಏನಿಲ್ಲ, ಒಂದು ಟೇಬಲ್ ಸ್ಪೂನಲ್ಲಿ. ಮತ್ತು ಆವಾಗಲೇ ಫ್ರೈ ಮಾಡಿದಾಗೂ ಮಸಾಲೆ ಎಲ್ಲ ಫ್ರೈ ಮಾಡಿದ್ವಲ್ಲ, ಆವಾಗ ಒಂದು ಸ್ವಲ್ಪ ಎಣ್ಣೆ ಅಷ್ಟೇ. ಇದಕ್ಕೆ ಈಗ ನಮಗೆ ಎಷ್ಟು ನೀರು ಬೇಕು, ಎಷ್ಟು ಅಳತೆಯಲ್ಲಿ ಬೇಕು ಅಂತಂದು ನಾವು ಬೇಕಾದಷ್ಟು ನಾನು ರುಬ್ಬಿರೋದ್ರಲ್ಲೇ ನೀರು ಹಾಕ್ಕೊತಾ ಇದ್ದೀನಿ. ಖಾರ ಪುಡಿನೂ ಸ್ವಲ್ಪ ಹಾಕಿದ್ದೀನಿ, ನನಗೆ ಖಾರ ಅಷ್ಟೊಂದು ಇಷ್ಟ ಬೇಡ ಅಂತ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೋದು. ಥಿಕ್ನೆಸ್ ಆಗಿ ಬರುತ್ತೆ ನೋಡಿ. ಇಷ್ಟಿದ್ರೆ ಸಾಕ ಅಂದರೆ ಇಷ್ಟು ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು. ಮುದ್ದೆಗೆ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ, ಮನೆಯೆಲ್ಲ ವಾಸನೆ ಬರುತ್ತೆ. ಇದು ಒಂದೆರಡು ಕುದಿ ಕುದೀಲಿ, ಆಮೇಲೆ ಫಿಶ್ ಹಾಕೋಣ.
ನೋಡಿ ಸಾಂಬಾರು ಫುಲ್ ಕುದೀತಾ ಇದೆ, ಚೆನ್ನಾಗಿ ಕುದ್ದು ನೋಡಿ ಎಣ್ಣೆ ಹೆಂಗೆ ಬಿಡ್ತಾ ಇದೆ ಫುಲ್. ಇನ್ನೂ ಚೆನ್ನಾಗಿ ಕುದಿಬೇಕಿದು. ಕುದ್ದಾಗ ಚೆನ್ನಾಗಿ ಇವತ್ತು ಮಾಡಿಬಿಟ್ಟು ನಾಳೆ ಊಟ ಮಾಡಬೇಕು. ಮೀನು ಸಾಂಬಾರು ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಾಸಿವೆ ಎಲ್ಲ ಹಾಕಿರೋದ್ರಿಂದ ಸಾಸಿವೆ ಎಣ್ಣೆನೂ ಬಿಡುತ್ತೆ, ಹಾಗೇ ತುಂಬ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಎಲ್ಲ ಹಾಕಿದ್ದೇವಲ್ಲ, ಮನೆಯೆಲ್ಲ ಘಮ ಘಮ ಅನ್ನತ್ತೆ. ಇನ್ನೂ ಫಿಶ್ ಹಾಕಿಲ್ಲ, ಇದು ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಫಿಶ್ ಹಾಕಿ ಆಮೇಲೆ ಬಂದ್ ಮಾಡಿಬಿಡ್ಬೇಕು. ಯಾಕಂದರೆ ಫಿಶ್ಶು
ಹಾಕಿ ಅಂದರೆ ಇದು ಬಾಂಗ್ಡ ಎಲ್ಲ ಬೇಗನೆ ಬೆಂದೋಗ್ಬಿಡುತ್ತೆ, ಬರೀ ಬಿಸಿಗೇನೆ ಬೆಂದೋಗುತ್ತೆ. ಆ ಕಾರಣಕ್ಕೆ ನಾವು ಫಿಶ್ನ ಲಾಸ್ಟಿಗೆ ಎಲ್ಲ ಬೆಂದಾದಮೇಲೆ, ಸಾಂಬಾರೆಲ್ಲ ಬೆಂದಾದಮೇಲೆ 4 ಫಿಶ್ನ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನು ಉಳಿದಿದ್ದೆಲ್ಲ ಫ್ರೈ. ಹಾಗೆ ನನ್ನ ಚಿಕ್ಕ ಪ್ರಪಂಚಕ್ಕೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಇತ್ತೀಚೆಗೆ ಲೈವಿಗೆ ಬರೋಕ್ಕಾಗ್ತಿಲ್ಲ, ಯಾಕಪ್ಪ ಅಂತಂದರೆ ಮೊನ್ನೆ ಯಾರೋ ಒಬ್ಬರು, ಅದು ಒಂದು ಮಿಸ್ಟೇಕ್ ಆಗೋಯ್ತು ನನಗೆ. ಯಾರೋ ಒಬ್ಬರು ನಮ್ಮ ಪಾಪು ಟೈಫಾಯ್ಡು ಅಂತಂದೆ, ನೋಡೋಣ ನಿಮ್ಮ ಪಾಪು ಅಂತಂದರೆ ಎಷ್ಟಿದ್ದಾನೆ ತೋರಿಸಿ ಅಂತಂದರು. ನನಗೆ ಗೊತ್ತೇ ಆಗಲಿಲ್ಲ, ನನಗೆ ಈಗಲೂ ಅದ್ರ ಬಗ್ಗೆ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ನನ್ನ ಪಾಪನ ಫೋಟೋನ ತೋರಿಸ್ಬಿಟ್ಟೆ ನಾನು ಲೈವಲ್ಲಿ. ಆ ಫೋಟೋ ತೋರಿಸಿದ್ದಕ್ಕೇ ಲೈವು ಆಫ್ ಆಗಿಬಿಟ್ಟು ಈಗ ಲೈವೇ ಬರ್ತಿಲ್ಲ, ಏನೋ ಮಿಸ್ಟೇಕ್ ಆಗಿದೆ, 16 ವರ್ಷಕ್ಕೆ ಮೇಲ್ಪಟ್ಟು ಕೆಳಗಿನವರು, 13 ವರ್ಷದ ಒಳಗಿರೋರಿಗೆ ಆಸ್ಪದ ಇಲ್ಲ, ಅದು ಇದು ಅಂತ ಮೆಸೇಜ್ ಬಂತು. ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ರಿಟರ್ನ್ ಮೆಸೇಜ್ ಹಾಕಿದ್ದೀನಿ. ಅದು ಇನ್ನೂ ಓಪನ್ ಆಗೋಕ್ಕೆ ಒಂದು 15 ದಿನ 20 ದಿನ ಆಗುತ್ತಂತೆ. ಆದ ಕಾರಣಕ್ಕೆ ಯಾರು ಅಂತ ತಪ್ಪನ್ನು ಮಾಡಬೇಡಿ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈಗ ಲೈವಲ್ಲಿ ನಾನು ಬರೋಕ್ಕಾಗ್ತಾಯಿಲ್ಲ, ಅದಕ್ಕೆ ನಾನು ವೀಡಿಯೋನು ನನಗೆ ಯಾಕೋ ಭಾರಿ ಬೇಜಾರಾಗೋಯ್ತು, ವೀಡಿಯೋ ಮಾಡ್ತಾ ಇದ್ದೇನೆ. ಇದು ಬರೀ ಅಡುಗೆ ವೀಡಿಯೋಸ್ ಮಾಡಿ ಹಾಕ್ತೀನಿ. ಹಾಗೆ ನನಗೆ ಇವತ್ತು 2000 ಸಬ್ಸ್ಕ್ರೈಬರ್ ಆದರು, ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಇವತ್ತು ಸಂಡೇ ಇದೆಲ್ಲ ಸ್ಪೆಷಲ್ ಮಾಡೋಣ ಅಂತ ಮೀನು ಸಾರು ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ನೀವು ನೋಡ್ಕೊಳ್ಳಿ, ನೀವು ಇಷ್ಟ ಆಗುತ್ತೆ ಮಾಡ್ಕೊಳ್ಳಿ. ಫ್ರೈ ಮತ್ತು ಮೀನು ಸಾಂಬಾರು. ಯಾಕಪ್ಪ ಅಂದರೆ ನನಗೆ ಫುಲ್ ಕೋಲ್ಡ್ ಆಗಿತ್ತು, ಆ ಕಾರಣಕ್ಕೆ ನಾನು ಮಾಡಿಕೊಂಡು ಮೀನು ಸಾಂಬಾರು ತಿಂದರೆ ಕೋಲ್ಡು ಮತ್ತು ಶೀತ ಎಲ್ಲ ಒಂಥರ ಕಫ ಗಿಫ ಎಲ್ಲ ಕರಗುತ್ತೆ ಅಂತಾರಲ್ಲ, ಅದಕ್ಕೆ ಮೀನು ಸಾರು ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಪಾಪುಗೆ ಟೈಫಾಯ್ಡ್ ಇತ್ತು, ಈಗ ಆರಾಮಾಗಿದ್ದಾನೆ. ಲೈವಲ್ಲಿ ಎಲ್ಲರೂ ಕೇಳೋರು ಆ ಪಾಪು ಆರಾಮಿದ್ದಾನೆ ಏನು ಅಂತ. ಇವಾಗ ಒಂದು 2 ದಿನ ಆಯಿತು ಲೈವಿಗೆ ಬಂದಿಲ್ಲ ನಾನು.
ಯಾರು ಮೆಸೇಜು ಹಾಕ್ತಾ ಇಲ್ಲ. ಮತ್ತು ನನ್ನ ವೀಡಿಯೋಗಳು ನೋಡಿ ರೀಲ್ಸ್ ಅಷ್ಟು ನೋಡ್ತಾರೆ, ನೋಡಿದರೆ ಪರವಾಗಿಲ್ಲ, ರೀಲ್ಸ್ ಆದರೂ ನೋಡ್ತಾರೆ ಅಂತಂದು ವೀಡಿಯೋ ನೋಡ್ತಾರೆ, ಕಮೆಂಟ್ ಇರಲ್ಲ ಮತ್ತು ಲೈಕ್ ಇರಲ್ಲ, ಏನಿಲ್ಲ. ಯಾರಿಗೆ ತಲುಪಬೇಕೋ ಅದು ಯಾವಾಗ ತಲುಪಬೇಕೋ ಆವಾಗ ತಲುಪುತ್ತೆ. ನಾವು ಅಷ್ಟೊಂದು ಇದು ಅನ್ಕೋಬಾರ್ದು, ಅದೆಲ್ಲ ಹಣೆ ಬರ. ನಾನು ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀನಿ, ಆದರೂ ಯಾಕೋ ಗೊತ್ತಿಲ್ಲ ನನಗೆ ಮೊನ್ನೆ ಲೈವಲ್ಲಿ ಫುಲ್ ಬೇಜಾರಾಯಿತು. ಅದು ಯಾರಂತ ನನಗೆ ಇನ್ನೂ ಆದರೂ ಗೊತ್ತಿಲ್ಲ. ಪಾಪು ಹೇಗಿದ್ದಾನೆ ತೋರಿಸಿ, ಪಾಪನ ಫೋಟೋ ತೋರಿಸಿ. ನನಗೆ ನಿಜ ಗೊತ್ತಿರಲಿಲ್ಲ ಲೈವಲ್ಲಿ ಈ ಥರ ಪಾಪನ ಫೋಟೋ ತೋರಿಸಿದೆ ನಾನು ಅಷ್ಟೇ ಹೊರತು ಯಾವುದು ಪಾಪುಗೆ ತೋರಿಸಲಿಲ್ಲ ನಾನು. ಆದ್ರೂ ಇಷ್ಟು ಹಿಂಗಾಗೋಯ್ತು. ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ನಾನು ವೀಡಿಯೋಸ್ ಅಷ್ಟು ಹಾಕ್ತೀನಿ, ನೋಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಾನು ಹಾಕೋದು ಹಾಕ್ತಾ ಇರ್ತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಈಗ ಸಾಂಬಾರು ಫುಲ್ ಕುದೀತಾ ಇದೆ ನೋಡಿ. ಸಾಂಬಾರು ಫುಲ್ ಕುದ್ದು ಎಣ್ಣೆ ನೋಡಿ, ನಾವು ಹಾಕಿದ್ದೆಲ್ಲ ಎಣ್ಣೆ ಎಲ್ಲ ಹಿಂಗೆ ಸೈಡಿಗೆ ಬರುತ್ತೆ. ಈಗ ಸಾಂಬಾರು ಫುಲ್ ಕುದ್ದಿದೆ ಅಂತ ಅರ್ಥ. ನಾವು ಹಾಗೆ ಹಾಗೆ ಹಾಕಬಾರ್ದು. ನೋಡಿ, ಈಗ ಸಾಂಬಾರು ಫುಲ್ ಕುದ್ದಿದೆ ನೋಡಿ, ಇಷ್ಟಿದ್ರೆ ಸಾಕು. ಇದರ ಜೊತೆ ಮುದ್ದೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನೀವು ಎಷ್ಟು ತಿಕ್ನೆಸ್ ಬೇಕಾದರೂ ಮಾಡ್ಕೋಬೋದು, ಗಟ್ಟಿಯಾದರೂ ಮಾಡ್ಕೋಬೋದು, ತೆಳುವಾದರೂ ಮಾಡ್ಕೋಬೋದು. ನಾನು ಇಷ್ಟು ತೆಳು ಮಾಡ್ಕೊಂಡಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ರಾಗಿ ಮುದ್ದೆ ಮಾಡ್ಕೊಳ್ಳೋಣ ಪಾಪುಗೆ ಅಂತಂದ್ಬಿಟ್ಟು. ಈಗ ನಾನು ಮೀನನ್ನ ಹಾಕ್ತಾ ಇದ್ದೀನಿ ನೋಡಿ, ಒಂದೊಂದೇ ಮೀನನ್ನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ಮೀನ. ಮನೇಲಿ ಸಾಂಬಾರು ಮೀನು ಯಾರು ತಿನ್ನಲ್ಲ, ನನಗೆ ಇಷ್ಟ ಅಂತ ನಾನು ಮಾಡ್ತಾಯಿದ್ದೀನಿ. ನಾನು ತಿನ್ನೋ ನೋಡ್ಬಿಟ್ಟು ಅವರು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಹಾಕಿದೆ. ಇದು ಒಂದು ಕುದಿ ಬರಲಿ. ಕುದ್ದ ತಕ್ಷಣ ನಾನು ನೋಡಿ ಆವಾಗಲೇ ಬೆಂದು ಹೋಗ್ಬಿಟ್ಟಿರುತ್ತೆ. ನಾವು ಏನಕ್ಕಪ್ಪ ಹುಣ್ಸೆಹಣ್ಣು ಮೀನು ಸಾಂಬಾರಿಗೆಲ್ಲ ನಾವು ಬಳಸ್ತೀವಿ ಜಾಸ್ತಿ ಅಂತಂದರೆ, ಮೀನು ಸಾರಿಗೆ ಟೇಸ್ಟಿಗೋಸ್ಕರ ಅಂತ ಅಲ್ಲ, ಅದು ಏನಕ್ಕೆ ಅನ್ನೋ ಸೀಕ್ರೆಟ್ನ ನಾನು ಇವತ್ತು ಹೇಳ್ತೇನೆ. ಮೀನು ಹೊಡಿಬಾರ್ದು ಅಂದರೆ ಈಗ ಫುಲ್ಲು ಚೂರು ಚೂರು ಆಗಬಾರ್ದು ಸಾಂಬಾರಿಗಾಗಲಿ ಇದಕ್ಕೆ ಆಗಲಿ. ನೋಡಿ, ಮೀನು ಹಾಕಿದ್ರೂ ಒಡೆದೋಗಲ್ಲ. ಈಗ ಇದು ಬೆಂದೋಯ್ತು. ಈ ಥರ ಫುಲ್ಲು ಮೀನು ಒಡೆದೋಗಲ್ಲ ಅನ್ನೋ ಕಾರಣಕ್ಕೆ ನಾವು ಸಾಂಬಾರಿಗೆಲ್ಲ ಹುಣ್ಸೆಹಣ್ಣು ಬಳಸ್ತೀವಿ. ಇದಾಯಿತು ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯೆಲ್ಲ ಘಮ ಘಮ ಅಂತ ವಾಸನೆ. ಈಗ ಇದು ಬೆಂದೋಗ್ಬಿಡ್ತು ನೋಡಿ, ಸ್ಕಿನ್ ಎಲ್ಲ ಓಪನ್ ಆಗ್ತಾಯಿದೆ. ಇಷ್ಟೇ, ಒಂದು ಕುದಿ ಕುದ್ದ ತಕ್ಷಣವೇ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಸರ್ವ್ ಮಾಡಿಬಿಟ್ರೆ ಮೀನು ಸಾಂಬಾರು. ಸೊ ಇದೊಂದು ಫೋಟೋ ಹೊಡಿ. ಮೀನ ಫ್ರೈ ಮಾಡೋಣ ಅಂತ ನೋಡಿ 4ರಿಂದ 5 ಸ್ಪೂನಷ್ಟು ಆಯಿಲ್ ಹಾಕಿಟ್ಕೊಂಡಿದ್ದೀನಿ. ಹೊಗೆ ಬರ್ತಾಯಿದೆ, ಇದು ಕಾದಿದೆ ಅಂತ ಅರ್ಥ. ಅದಕ್ಕೆ ಸಣ್ಣಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದು ಜೋರಿದ್ದಾಗನೇ ನಾವು ಫಿಶ್ನ ಹಾಕಬೇಕು, ಆಮೇಲೆ ಸಣ್ಣಕ್ಕೆ ಮಾಡ್ಕೊಂಡ್ಬಿಡ್ಬೇಕು. ಹಾಗೆ ಇದು ಮಾಡಬಾರ್ದು, ನಾವು ಒಂದು ಸ್ವಲ್ಪ ತನಕ ಬಿಡಬೇಕು. ಹಾಕಿದ ತಕ್ಷಣ ಉಲ್ಟಾ ಮಾಡಬಾರ್ದು, ಆಯಿತಾ? ಚೆನ್ನಾಗಿ ಇದು ಫ್ರೈ ಆಗಬೇಕು. ನೋಡಿ, ಇದು ಹಾಕಿದ ತಕ್ಷಣ ಉಲ್ಟಾ ಮಾಡಬಾರ್ದು. ಆಮೇಲೆ ಅದೇ ಇದೇ ಮೀನದ ಕಣ್ಣು ಫಳ್ ಅಂತ ಸುಳಿಯುತ್ತೆ ನೋಡಿ. ನೋಡಿ, ಎಲ್ಲ ಮಸಾಲೆಗಳು ಎಷ್ಟು ನೀಟಾಗಿ ಅಂಟ್ಕೊಂಡಿದೆ. ಇದನ್ನು ಡೀಪ್ ಫ್ರೈ ಅಂತಾರೆ. ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ಅಲ್ವಾ.
ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಎಷ್ಟು ಜ್ಯೂಸಿ ಜ್ಯೂಸಿಯಾಗಿ ಭಾಳ ಚೆನ್ನಾಗಿ ಬರುತ್ತೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬಂಗಡ ಮೀನು ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.